ಅಕ್ಟೋಬರ್ ತಿಂಗಳು ಮುಗೀತು. ಸಾಮಾನ್ಯವಾಗಿ ತಿಂಗಳ ಮೊದಲನೇ ದಿನವೇ ಎಲ್ ಪಿ ಜಿ ದರ ಏರಿಳಿತ ಆಗೋದು ಗೊತ್ತೇ ಇದೆ. ಆದರೆ ಈ ಬಾರಿ ಕತೆ ಸ್ವಲ್ಪ ಬೇರೆ. ನವೆಂಬರ್ ಒಂದರಿಂದ ನಿಮ್ಮ ಅಡುಗೆ ಮನೆಯಲ್ಲಿ ನೇರವಾಗಿ ಹಗುರವಾದ ಸುದ್ದಿ ಬರುವ ಸಾಧ್ಯತೆ ಇದೆ. ಅಂದರೆ ಎಲ್ ಪಿ ಜಿ ಸಿಲಿಂಡರ್ ಬೆಲೆ ದೊಡ್ಡ ಮಟ್ಟದಲ್ಲಿ ಇಳಿಕೆ ಆಗಬಹುದು. ಕಳೆದ ಕೆಲ ತಿಂಗಳಿನಿಂದ ಎಲ್ ಪಿ ಜಿ ದರ ಸ್ಥಿರವಾಗಿತ್ತು. ಆದರೆ ಇನ್ಫ್ಲೇಷನ್ ಮತ್ತು ಗ್ಲೋಬಲ್ ಆಯಿಲ್ ಮಾರ್ಕೆಟ್ ಫ್ಲಕ್ಚುಯೇಷನ್ನಿಂದ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗಿತ್ತು. ಈಗ ಸರ್ಕಾರ ಸಾಮಾನ್ಯ ಜನರ ಮೇಲೆ ಬಿದ್ದಿರುವ ಭಾರವನ್ನ ಕಡಿಮೆ ಮಾಡಲು ದೊಡ್ಡ ನಿರ್ಧಾರವನ್ನ ಕೈಗೊಳ್ಳಲು ಸಿದ್ಧವಾಗಿದೆ. ನವೆಂಬರ್ ಒಂದರಿಂದ ಗೃಹ ಬಳಕೆಯ ಎಲ್ ಪಿ ಜಿ ಸಿಲಿಂಡರ್ ಬೆಲೆಯಲ್ಲಿ ಸುಮಾರು ಇನ್ನೂರ ಐವತ್ತು ರೂಪಾಯಿಯಷ್ಟು ಇಳಿಕೆ ಆಗಬಹುದು ಎಂಬ ಮಾಹಿತಿ ಈಗ ಹಲವು ಮಾಧ್ಯಮಗಳಿಂದ ಬರುತ್ತಿದೆ. ಇದು ಯಾಕೆ ಮುಖ್ಯ ಅಂದ್ರೆ, ಹದಿನಾಲ್ಕು ಪಾಯಿಂಟ್ ಎರಡು K G L P G cylinder ಅನ್ನು ಲಕ್ಷಾಂತರ ಮನೆಗಳು ಪ್ರತಿದಿನ ಬಳಕೆ ಮಾಡ್ತಾರೆ. ದರ ಇಳಿದರೆ ಒಂದು ಕುಟುಂಬ ತಿಂಗಳಿಗೆ ಎರಡು ಸಿಲಿಂಡರ್ ಬಳಸುತ್ತಿದ್ದರೆ ವಾರ್ಷಿಕ ಐದು ಸಾವಿರಕ್ಕೂ ಹೆಚ್ಚು ಉಳಿತಾಯ ಆಗಬಹುದು. ಅದೇ ಸಮಯದಲ್ಲಿ ಪಿ ಎಂ ಉಜ್ವಲ್ ಯೋಜನಾ ಅಡಿಯಲ್ಲಿ ಈಗಾಗಲೇ ಮುನ್ನೂರು ರೂಪಾಯಿಯ ಸಬ್ಸಿಡಿ ದೊರೆಯುತ್ತಿದೆ. ಅಂದರೆ ಟೋಟಲ್ ರಿಲೀಫ್ ಇನ್ನೂ ಹೆಚ್ಚಾಗುತ್ತದೆ. ಇನ್ಫ್ಲೇಷನ್ನಿಂದಾಗಿ ಗ್ರೋಸರೀಸ್, ರೆಂಟ್, ಸ್ಕೂಲ್ ಫೀಸ್ ಎಲ್ಲವೂ ಹಗುರ ಆಗುತ್ತದೆ. ಈ ಕಟ್ ಒಂದು ರಿಯಲ್ ರಿಲೀಫ್. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇದೆ. Commercial L P G cylinder already ಐವತ್ತೊಂದು ಪಾಯಿಂಟ್ ಐವತ್ತು ಪೈಸೆ ಇಳಿಕೆ ಆಗಿತ್ತು. ಆದರೆ household L P G rates untouched ಆಗಿತ್ತು. ಇದೀಗ ಗವರ್ಮೆಂಟ್ ಹೌಸ್ ಹೋಲ್ಡ್ ರೇಟ್ ಕಡಿಮೆ ಮಾಡಿದೆ. ಅದು ಕೇವಲ ರಿಲೀಫ್ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದರ ಎಲೆಕ್ಷನ್ ಮುನ್ನದ ಬಿಗ್ಗೆಸ್ಟ್ ಪಾಪ್ಯುಲಿಸ್ಟ್ ಮೂವ್ ಆಗಬಹುದು. ಇನ್ನು ಶಾಕಿಂಗ್ ಟ್ವಿಸ್ಟ್ ಏನೆಂದರೆ, L P G price cut ಜೊತೆಗೆ ಪೆಟ್ರೋಲ್ ಡೀಸೆಲ್ ರೇಟ್ ಕೂಡ ಚೇಂಜ್ ಆಗುವ ಸಾಧ್ಯತೆ ಇದೆ. ನವೆಂಬರ್ ಒಂದು ಅನೌನ್ಸ್ಮೆಂಟ್ ಅಂದರೆ ಕೇವಲ ಎಲ್ ಪಿ ಜಿ ಅಲ್ಲ, banking changes, Aadhaar card update, subsidy revision ಎಲ್ಲದರ ಮೇಲೆ ದೊಡ್ಡ ಅಪ್ಡೇಟ್ ಬರಬಹುದು. ಆದ್ದರಿಂದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಪ್ರೆಸ್ ಮಾಡಿಕೊಳ್ಳಿ.